ಸಾಧಾರಣಕಾಲದ ಇಪ್ಪತ್ತೊಂದನೆಯ ಗುರುವಾರ. ಮೊದಲನೆಯ ವಾಚನ ಪೌಲನು ಥೆಸಲೋನಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಸಹೋದರರೇ, ನಾವು ಕಷ್ಟ ಸಂಕಟಗಳನ್ನು ಅನುಭವಿಸುತ್ತಿದ್ದರೂ ನಿಮ್ಮ ವಿಶ್ವಾಸವನ್ನು ಕುರಿತು ಕೇಳಿ ನಮಗೆ ಸಮಾಧಾನವಾಯಿತು. ನೀವು ಪ್ರಭುವಿನಲ್ಲಿ ಅಚಲರಾಗಿರುವುದನ್ನು ಕೇಳಿ ಪುನಶ್ಚೇತನಗೊಂಡಿದ್ದೇವೆ. ನಿಮ್ಮ ನಿಮಿತ್ತ ನಮಗೆ ಲಭಿಸಿರುವ ಆನಂದಕ್ಕಾಗಿ ದೇವರಿಗೆ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದರೂ ಸಾಲದು. ನಿಮ್ಮನ್ನು ಕಣ್ಣಾರೆ ಕಂಡು ನಿಮ್ಮ ವಿಶ್ವಾಸದಲ್ಲಿರುವ ಕುಂದು ಕೊರತೆಗಳನ್ನು ನಿವಾರಿಸಬೇಕೆಂದು ನಾವು ದೇವರಲ್ಲಿ ಹಗಲಿರುಳು ಪ್ರಾರ್ಥಿಸುತ್ತೇವೆ. ಪಿತನಾದ ದೇವರು, ಪ್ರಭುವಾದ ಯೇಸು ನಾವು ನಿಮ್ಮಲ್ಲಿಗೆ ಬರುವಂತೆ ನಮ್ಮ ಮಾರ್ಗವನ್ನು ಸುಗಮಗೊಳಿಸಲಿ. ನಿಮ್ಮ ಮೇಲೆ ನಮಗಿರುವ ಪ್ರೀತಿ ವೃದ್ಧಿಯಾಗಿರುವಂತೆಯೇ ನಿಮ್ಮ ಪರಸ್ಪರ ಪ್ರೀತಿಯು ಸರ್ವಜನ ಪ್ರೇಮವು ಬೆಳೆದು ಸಮೃದ್ಧಿಯಾಗಲೆಂದು ಪ್ರಭುವಿನಲ್ಲಿ ಪ್ರಾರ್ಥಿಸುತ್ತೇವೆ. ನಮ್ಮ ಪ್ರಭು ಯೇಸು ನಿಮ್ಮನ್ನು ದೃಢಪಡಿಸಲಿ. ತಮ್ಮ ಪರಿಶುದ್ಧ ಪರಿವಾರದ ಸಮೇತ ಯೇಸು ಪುನರಾಗಮಿಸುವಾಗ ನಮ್ಮ ಪಿತನಾದ ದೇವರ ಸನ್ನಿಧಾನದಲ್ಲಿ ನೀವು ಸಹ ಪರಿಶುದ್ಧರು, ನಿಷ್ಕಳಂಕರು ಆಗಿ ಕಾಣಿಸುವಂತೆ ಮಾಡಲಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ, ಉದಯದಲ್ಲೇ ತೋರಿ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ. ಇಳೆಯ ಮಾನವರನ್ನು ನೀ ಮಣ್ಣು ಪಾಲಾಗಿಸುತ್ತಿಹೆ, ನರಪುತ್ರರೇ ಮರಳಿ ಮಣ್ಣಿಗೆ ಸೇರಿರಿ ಎನ್ನುತ್ತಿಹೆ. ನಿನ್ನ ದೃಷ್ಟಿಯಲ್ಲಿ ಪ್ರಭು ಸಹಸ್ರ ವರುಷ, ಇರುಳಿನೊಂದು ಜಾವ, ಗತಿಸಿ ಹೋದ ಒಂದು ದಿವಸ. ಶ್ಲೋಕ. ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ. ಜೀವನಾವಧಿಯನ್ನು ಲೆಕ್ಕಿಸುವುದು ನಮಗೆ ಕಲಿಸು. ಈ ಪರಿಜ್ಞಾನವುಳ್ಳಂತ ಹೃದಯವನ್ನು ನೀ ಕರುಣಿಸು. ಪ್ರಭು ತಿರುಗಿ ಬಾ, ಕೋಪವೆಷ್ಟರ ತನಕ, ನಿನ್ನೀ ಸೇವಕರ ಮೇಲಿರಲಿ ಮರುಕ. ಶ್ಲೋಕ. ಉದಯದಲ್ಲೇ ತೋಯಿಸೆಮ್ಮನ್ನು ನಿನ್ನ ಕೃಪೆಯಿಂದ, ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ. ಹರ್ಷಿಸಿ ಆನಂದಿಸುವೆವು ಆಗ ದಿನದಾದ್ಯಂತ. ಸ್ವಾಮಿ ದೇವರ ಆಶೀರ್ವಾದ ನಮ್ಮ ಮೇಲಿರಲಿ, ನಾವು ಕೈಗೊಳ್ಳುವ ಕಾರ್ಯಗಳು ಸಫಲವಾಗಲಿ. ಶ್ಲೋಕ. ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ತಿರುಗಿಸೆನ್ನ ಮನವ ನಿನ್ನ ಕಟ್ಟಳೆಯ ಕಡೆ, ಧರ್ಮಶಾಸ್ತ್ರವನ್ನು ಎನಗೆ ಅನುಗ್ರಹಿಸಯ್ಯ. ಅಲ್ಲೆಲೂಯ.
ಮತ್ತಾಯರು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಎಚ್ಚರಿಕೆಯಿಂದಿರಿ, ನಿಮ್ಮ ಪ್ರಭು ಯಾವ ದಿನ ಬರುತ್ತಾನೆಂದು ನಿಮಗೆ ತಿಳಿಯದು. ಆದುದರಿಂದ ಎಚ್ಚರವಾಗಿರಿ. ಕಳ್ಳನು ಬರುವ ಘಳಿಗೆ ಮನೆಯ ಯಜಮಾನನಿಗೆ ತಿಳಿದಿದ್ದರೆ ಅವನು ಎಚ್ಚರವಾಗಿದ್ದು ತನ್ನ ಮನೆಗೆ ಕನ್ನ ಹಾಕಲು ಬಿಡನು ಅಲ್ಲವೇ? ಇದನ್ನು ಚೆನ್ನಾಗಿ ತಿಳಿದುಕೊಂಡು ನೀವು ಸಹ ಸಿದ್ಧರಾಗಿರಿ, ಏಕೆಂದರೆ ನರಪುತ್ರನು ನೀವು ನಿರೀಕ್ಷಿಸದ ಗಳಿಗೆಯಲ್ಲಿ ಬರುವನು. ಪ್ರಾಮಾಣಿಕನು ವಿವೇಕಿಯೂ ಆದ ಮೇಸ್ತ್ರಿ ಯಾರು? ಕಾಲ ಕಾಲಕ್ಕೆ ಸರಿಯಾಗಿ ಕೂಲಿಯಾಳುಗಳಿಗೆ ದವಸ ಧಾನ್ಯಗಳನ್ನು ಅಳೆದುಕೊಟ್ಟು ತನ್ನ ಮನೆಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳಲು ಯಜಮಾನನಿಂದ ನೇಮಕಗೊಂಡವನು. ಯಜಮಾನನು ಮನೆಗೆ ಹಿಂತಿರುಗಿ ಬಂದಾಗ ಆ ಮೇಸ್ತ್ರಿ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನೆರವೇರಿಸುತ್ತಿದ್ದರೆ ಅವನು ಭಾಗ್ಯವಂತನು. ಅಂಥವನನ್ನು ಯಜಮಾನನು ತನ್ನ ಎಲ್ಲ ಆಸ್ತಿಪಾಸ್ತಿಗೆ ಆಡಳಿತಗಾರನನ್ನಾಗಿ ನೇಮಿಸುತ್ತಾನೆಂಬುದು ನಿಶ್ಚಯ. ಆದರೆ ಆ ಮೇಸ್ತ್ರಿ ದುಷ್ಟನಾಗಿದ್ದು, ನನ್ನ ಯಜಮಾನ ತಡಮಾಡುವನು ಎಂದು ನೆನೆಸಿಕೊಂಡು ತನ್ನ ಜೊತೆಯ ಸೇವಕರನ್ನು ಹೊಡೆಯತೊಡಗಿದರೆ, ಕುಡುಕರ ಸಂಗಡ ತಿಂದು ಕುಡಿಯಲಾರಂಭಿಸಿದರೆ, ಅವನು ನಿರೀಕ್ಷಿಸದ ದಿನದಲ್ಲಿ ತಿಳಿಯದ ಗಳಿಗೆಯಲ್ಲಿ ಯಜಮಾನನು ಬರುವನು. ಅವನನ್ನು ಚಿತ್ರಹಿಂಸೆಗೂ ಕಪಟಿಗಳ ದುರ್ಗತಿಗೂ ಗುರಿ ಮಾಡುವನು. ಅಲ್ಲಿ ಅಲ್ಲಿರುವವರೊಡನೆ ಕಟಕಟನೆ ಹಲ್ಲು ಕಡಿದುಕೊಂಡು ಗೋಳಾಡಬೇಕಾಗುವುದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಹಾಡುವೆ, ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ, ನೀಡುವೆ ಈ ದೀನತೆ ಈ ಜಗದ ಉದ್ಧಾರಕ್ಕೆ.
ಹಾಡುವೆ ಕೊಂಡಾಡುವೆ ದೇವ ಮಹಿಮೆಯ ಸ್ತುತಿ ಹಾಡುವೆ, ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ಹಾಡುವೆ ಕೊಂಡಾಡುವೆ ದೇವ ಮಹಿಮೆಯ ಸ್ತುತಿ ಹಾಡುವೆ, ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ಹಾಡುವೆ ಕೊಂಡಾಡುವೆ ದೇವ ಮಹಿಮೆಯ ಸ್ತುತಿ ಹಾಡುವೆ, ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ಎನ್ನಾತ್ಮ ಸ್ತುತಿಸುತ್ತಿದೆ ನನ್ನ ದೇವನ ಮಹಿಮೆಯಿಂದ, ಆನಂದ ತುಳುಕುತ್ತಿದೆ ಆ ದೂತನ ವಾರ್ತೆಯಿಂದ. ಎನ್ನಾತ್ಮ ಸ್ತುತಿಸುತ್ತಿದೆ ನನ್ನ ದೇವನ ಮಹಿಮೆಯಿಂದ, ಆನಂದ ತುಳುಕುತ್ತಿದೆ ಆ ದೂತನ ವಾರ್ತೆಯಿಂದ.
ಅದ್ಭುತ ಮಾಡಿಹರು, ಈ ಬಾಳನು ಬೆಳಗಿಹರು. ಅದ್ಭುತ ಮಾಡಿಹರು, ಈ ಬಾಳನು ಬೆಳಗಿಹರು. ಸೇವೆಗೆ ಕರೆದಿಹರು, ಈ ದಾಸಿಯ ಹರಸಿಹರು. ಹಾಡುವೆ ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ. ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ನಮೋ ಮರಿಯೇ ಪೂಜ್ಯಳೇ, ದೇವರ ವರಪೂರ್ಣಳೇ, ಆತ್ಮರ ಪ್ರಭೆಯ ಪ್ರೇರಿತಳೇ, ಸ್ತ್ರೀ ಕುಲದಿ ನೀ ಧನ್ಯಳೇ. ಹಾಡುವೆ ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ. ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ಬಲಾಢ್ಯರು ದುರುಳರನು ನೆಲಕುರುಳಿ ತಳ್ಳುವರು, ಅಭಾಗ್ಯರು ದೀನರಿಗೆ ಸ್ವಾಮಿ ಸದ್ಗತಿ ತೋರುವರು. ಬಲಾಢ್ಯರು ದುರುಳರನು ನೆಲಕುರುಳಿ ತಳ್ಳುವರು, ಅಭಾಗ್ಯರು ದೀನರಿಗೆ ಸ್ವಾಮಿ ಸದ್ಗತಿ ತೋರುವರು. ಹಸಿವನು ನೀಗುವರು, ಜೀವ ಜಲ ನೀಡಿ ತಣಿಸುವರು. ಹಸಿವನು ನೀಗುವರು, ಜೀವ ಜಲ ನೀಡಿ ತಣಿಸುವರು. ಕರುಣೆಯ ತೋರುವರು.
ನಮ್ಮಲ್ಲಿ ಎಂದೆಂದು ನೆಲೆಸುವರು. ಹಾಡುವೆ, ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ. ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ಹಾಡುವೆ, ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ. ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ. ನಮೋ ಮರಿಯೇ ಪೂಜ್ಯಳೇ, ದೇವರ ವರಪೂರ್ಣಳೇ, ಆತ್ಮರ ಪ್ರಭೆಯ ಪ್ರೇರಿತಳೇ, ಸ್ತ್ರೀ ಕುಲದಿ ನೀ ಧನ್ಯಳೇ. ಹಾಡುವೆ, ಕೊಂಡಾಡುವೆ, ದೇವ ಮಹಿಮೆಯ ಸ್ತುತಿ ಹಾಡುವೆ. ನೀಡುವೆ ನನ್ನಯ ದೀನತೆ ಈ ಜಗದ ಉದ್ಧಾರಕ್ಕೆ.